ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ ಹಾಗೂ ನರ್ಸಿಂಗ್ ಗುರುಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ YouTube ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ನಾನು ನಿಮ್ಮ ರಫೀಕ್ ಸೌದಾಗರ್. ಇವತ್ತಿನ ವಿಚಾರ ಅಂತಂದರೆ ವೈಟಲ್ ಸೈನ್ಸ್ ಬಗ್ಗೆ ಒಂದು ಚರ್ಚೆ ಮಾಡೋಣ ಸ್ನೇಹಿತರೆ. ಏನಿದು ವೈಟಲ್ ಸೈನ್ಸ್ ಅಂತಂದರೆ, ಎಲ್ರಿಗೂ ಏನು ಸ್ಟೂಡೆಂಟ್ಸ್ ಬರ್ತಾ ಇದ್ದಾರೆ, ಆ ಸ್ಟೂಡೆಂಟ್ಸ್ಗಳಿಗೆ vital signs adult BP, sugar, BP ಆಯಿತು, ಹಾರ್ಟ್ ರೇಟ್ ಆಯಿತು, ರೆಸ್ಪಿರೇಷನ್ ರೇಟ್ ಆಯಿತು, ಇಷ್ಟು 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 ಇರುತ್ತೆ ಅಂತ ಹೇಳಿಬಿಟ್ಟು ನಾವು ಬೈಹಾರ್ಟ್ ಮಾಡ್ಕೋತೀವಿ. ಅಥವಾ ನಮ್ಮ ಮನೆಗಳಲ್ಲಿ ಯಾರಾದರೂ ಒಬ್ಬರಿದ್ದರೆ, ಅಡಲ್ಟ್ಸ್ ಅಂತಂದರೆ more than 18 years of age ಇದೆ ಅಂತಂದರೆ ಅವರಿಗೆ BP ಎಷ್ಟಿದೆಪ್ಪ ಅಂತಂದರೆ ಇಷ್ಟಿಷ್ಟಿದೆ, ಏನು ಒಂದು ಎಷ್ಟಿರುತ್ತೆ ನಾರ್ಮಲ್ ವೈಟಲ್ ಸೈನ್ಸು ಅಂತಂದರೆ 120/80 ಅಥವಾ 110/70, ಇದು ನಾರ್ಮಲ್ ರೇಂಜಸಲ್ಲಿ ಬರುತ್ತೆ ಅಂತ ಹೇಳಿಬಿಟ್ಟು ನಮಗೆ ಎಲ್ರಿಗೂ ತಿಳಿದಿರುವಂಥ ವಿಷಯ. ಕೆಲವರಿಗೆ ತಿಳಿದಿರಲಿಕ್ಕಿಲ್ಲ, ಬಟ್ ಆಲ್ಮೋಸ್ಟ್ 90% ಜನರಿಗೆ ಇದರ ಒಂದು ಮಾಹಿತಿ ಇರುತ್ತೆ. ಬಟ್ ವೇರಾಸ್ ಪೀಡಿಯಾಟ್ರಿಕ್ ಅಂತಂದರೆ ಎಲ್ರಿಗೂ ಕನ್ಫ್ಯೂಷನ್ ಇರುತ್ತೆ. ಹೌದಪ್ಪ, ಅಡಲ್ಟ್ಸ್ಗೆ ಇಷ್ಟಿರಬೇಕು, ಹಾಗಾದರೆ ಪೀಡಿಯಾಟ್ರಿಕ್ ಅಂದರೆ ಚಿಕ್ಕ ಮಕ್ಕಳಿಗೆ ಎಷ್ಟಿರಬೇಕು ಎನ್ನುವುದು. ಸೊ ಅದನ್ನು ಇಲ್ಲಿ ನಾವು ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಬನ್ನಿ ನೋಡೋಣ ಏನಿದೆ ಇದರ ಒಂದು ಮಹತ್ವ. ಅದು ಇಂಪಾರ್ಟೆಂಟ್ ಕೂಡ ಆಗ್ಬೋದು ಸ್ನೇಹಿತರೆ. ನೀವು ಯಾವಾಗ ಮೆಡಿಕಲ್ ಸೆಟಪ್ಪಲ್ಲಿ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾಯಿದ್ದೀರಾ, NICಯಲ್ಲಿ, NBCಯಲ್ಲಿ, ಪೀಡಿಯಾಟ್ರಿಕ್ ICಯಲ್ಲಿ ಕೆಲಸ ಮಾಡ್ತಾಯಿದ್ದೀರಾ ಅಥವಾ ಪೀಡಿಯಾಟ್ರಿಕ್ ವಾರ್ಡ್ಗಳಲ್ಲಿ ಕೆಲಸ ಮಾಡ್ತಾಯಿದ್ದೀರಾ ಅಂತಂದರೆ ಬಹುಶಃ ನಿಮಗೆ ನಾರ್ಮಲ್ ವ್ಯಾಲ್ಯೂಸ್ ಈ ರೀತಿ ಇದೆ ಎನ್ನುವುದರ ಬಗ್ಗೆ ನಿಮಗೆ ಒಂದು ನಾಲೆಜ್ ಇರುತ್ತೆ ಸ್ನೇಹಿತರೆ. ಬಟ್ ವೇರಾಸ್ ನೀವು ಹೊಸದಾಗಿ ಹೋಗಿದ್ದೀರಾ ಅಥವಾ ನೀವು ಪೀಡಿಯಾಟ್ರಿಕಲ್ಲಿ ಕೆಲಸ ಮಾಡಲ್ಲ, ಬೀಯಿಂಗ್ ಎ ನರ್ಸ್ ಅಥವಾ ಪ್ಯಾರಾಮೆಡಿಕಲ್ ಸ್ಟಾಫ್ ಅಂತಂದರೆ ನಿಮಗೆ ಒಂದು ಕಷ್ಟಕರವಾದಂಥ ಒಂದು ಸಿಚುವೇಶನ್ ಬರಬಹುದು. ಸೊ let's see ಏನಿರುತ್ತೆ, ಎಷ್ಟಿರುತ್ತೆ, ಹೇಗೆ ಅಂತೇಳ್ಬಿಟ್ಟು. ಇನ್ಫ್ಯಾಂಟ್ ಅಂದರೆ ನ್ಯೂ ಬಾರ್ನ್ ಇನ್ಫ್ಯಾಂಟ್ಸ್ ಏನಿದ್ದಾರೆ, 0 to 12 ಮಂತ್ಸ್ದವರಿಗೆ ನಾವು ಇನ್ಫ್ಯಾಂಟ್ ಅಂತೂ ಕರಿತೀವಿ ಸ್ನೇಹಿತರೆ. ಅವರದ್ದು ನಾರ್ಮಲ್ ರೇಂಜಸ್ ಏನಿದ್ದಾವೆ, ಹಾರ್ಟ್ ರೇಟ್ ಬಂದು 100ರಿಂದ 180, 100 to 180 heart rate. ಆಮೇಲೆ ಬ್ಲಡ್ ಪ್ರೆಷರ್ ಬಂದು 72 to 104 systolic, diastolic 37ರಿಂದ 56 diastolic ಇರುತ್ತೆ ಸ್ನೇಹಿತರೆ. ಅದೇ ರೀತಿ RR respirations 30 to 53. ಇದು ಒಂದು ನೀವು ನೋಡಿದಾಗ BP ಬಂದು ಸ್ವಲ್ಪ ಕಮ್ಮಿನೇ ಇದೆ, 72 to 104, whereas respiration 30 to 53 ಇದೆ ಸ್ನೇಹಿತರೆ. ಇದು ಡಿಫ್ರೆನ್ಸ್ ಇರುತ್ತೆ. ಆಮೇಲೆ ಟಾಡ್ಲರ್ ಏಜ್ ನಾವು ಏನು ಯಾರಿಗೆ ಅಂತೀವಿ ಅಂತಂದರೆ 1ರಿಂದ 2 ವರ್ಷ ವಯಸ್ಸಿರುವಂಥ ಬೇಬಿಗಳಿಗೆ, ಪೀಡಿಯಾಟ್ರಿಕ್ ಏಜ್ ಗ್ರೂಪ್ದವರಿಗೆ ನಾವು ಟಾಡ್ಲರ್ ಏಜ್ ಅಂತೀವಿ ಸ್ನೇಹಿತರೆ. ಅವರಿಗೆ ಹಾರ್ಟ್ ರೇಟ್ ಎಷ್ಟಿರಬೇಕು ಅಂತಂದರೆ 90 to 140, 90ರಿಂದ 140 ಇರಬೇಕು ಸ್ನೇಹಿತರೆ. ಆಮೇಲೆ ಬ್ಲಡ್ ಪ್ರೆಷರ್ ಸಿಸ್ಟೋಲಿಕ್ 86ರಿಂದ 106 ಇರಬೇಕು ಸ್ನೇಹಿತರೆ. ಆಮೇಲೆ ಡಯಾಸ್ಟೋಲಿಕ್ 42 to 63 ಇರಬೇಕು. ಆಮೇಲೆ respiration 20 to 37 per minute breaths ಇರಬೇಕು ಸ್ನೇಹಿತರೆ. ಸೊ ಇಲ್ಲಿ ಚೇಂಜಸ್ ಇದೆ. 0 to 12 ಮಂತ್ಸ್ದವರಿಗೆ ರೆಸ್ಪಿರೇಷನ್ ಬಂದು 30 to 53 per breaths ಇದೆ ಸ್ನೇಹಿತರೆ. Whereas toddler 1 to 2 years ಇದ್ದವರಿಗೆ 20 to 37. So slight difference ಇರುತ್ತೆ. ಪ್ರೀ ಸ್ಕೂಲ್ ಚಿಲ್ಡ್ರನ್ಸ್ ಯಾರಿದ್ದಾರೆ ಅವರಿಗೆ, ಅಂದರೆ 3 to 5 years age ಗ್ರೂಪ್ದವರಿಗೆ normal ranges heart rate ಬಂದು 80ರಿಂದ 120 ಇರಬೇಕು. ಬ್ಲಡ್ ಪ್ರೆಷರ್ ಬಂದು 89ರಿಂದ 112 ಇರಬೇಕು ಸಿಸ್ಟೋಲಿಕ್. ಡಯಾಸ್ಟೋಲಿಕ್ ಬಂದು 46ರಿಂದ 72 ಇರಬೇಕು ಸ್ನೇಹಿತರೆ. ಅದೇ ರೀತಿ ರೆಸ್ಪಿರೇಷನ್ಸ್ ಬಂದು 20ರಿಂದ 28. ಇಲ್ಲಿ ಮತ್ತೆ ಚೇಂಜಸ್ ಆಗ್ತಾ ಇದ್ದಾವೆ ಕ್ರಮೇಣವಾಗಿ, ಅದು ಗ್ರ್ಯಾಜುಲಿ ಕೆಳಗಡೆ ಬರ್ತಾ ಇದೆ, ಬ್ಲಡ್ ಪ್ರೆಷರ್ ಮೇಲ್ಗಡೆ ಹೋಗ್ತಾ ಇದೆ. ನೀವು ನೋಡಿದಾಗ ಈ ಒಂದು 0 to 12 months ಇದ್ದವರಿಗೆ ರೆಸ್ಪಿರೇಷನ್ ಬಂದು 30ರಿಂದ 53 ಇತ್ತು. ಆಮೇಲೆ ಈ ಕಡೆ ನೀವು ಬಂದು ನೋಡಿದಾಗ ಈ ಒಂದು 1 to 2 years toddler ಏಜ್ಗೆ 20ರಿಂದ 37 ಬ್ರೆತ್ಸ್, ವೆರಾಸ್ ಇಲ್ಲಿ ಪ್ರೀ ಸ್ಕೂಲ್ದವರಿಗೆ 20 to 28. ಆಮೇಲೆ school age child 6 to 9 years ಇದ್ದವರಿಗೆ ಹಾರ್ಟ್ ರೇಟ್ ಬಂದು 75ರಿಂದ 118, ಬ್ಲಡ್ ಪ್ರೆಷರ್ ಬಂದು 97ರಿಂದ 115. ಆಮೇಲೆ ಸಿಸ್ಟೋಲಿಕ್ ಅದು, ಡಯಾಸ್ಟೋಲಿಕ್ 57ರಿಂದ 76 mmHg. So ಈ ರೀತಿ ಇದೆ ಸ್ನೇಹಿತರೆ. ಕ್ರಮೇಣವಾಗಿ ಅದು ಮೇಲ್ಗಡೆ ಹೋಗ್ತಾ ಇದೆ. ರೆಸ್ಪಿರೇಷನ್ ಬಂದು 18ರಿಂದ 25. ಆಮೇಲೆ ನೆಕ್ಸ್ಟ್ ಬರೋದು ಅಡೋಲಸೆಂಟ್, 10ರಿಂದ 15ನೇ ವರ್ಷ ಅಡೋಲಸೆಂಟ್, ಏನು ಟೀನೇಜ್ ಗ್ರೂಪ್ ಅಂತೀವಲ್ಲ, ಅವರು ಹಾರ್ಟ್ ರೇಟ್ ಬಂದು 60ರಿಂದ 100, ಬ್ಲಡ್ ಪ್ರೆಷರ್ ಬಂದು 102ರಿಂದ 120. ಆಮೇಲೆ 10 to 12 years age ಗ್ರೂಪ್ದವರಿಗೆ, ಆಮೇಲೆ 13ರಿಂದ 15 ಏಜ್ ಗ್ರೂಪ್ದವರಿಗೆ ಏನು ಅಂತಂದರೆ 110ರಿಂದ 131 ಸಿಸ್ಟೋಲಿಕ್, ಡಯಾಸ್ಟೋಲಿಕ್ 64ರಿಂದ 83. ಆಮೇಲೆ ರೆಸ್ಪಿರೇಷನ್ ಇಲ್ಲಿ ನೋಡಿ ಮತ್ತೆ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬಂದಿದೆ, 12ರಿಂದ 20 ಬ್ರೆತ್ಸ್. ಆಮೇಲೆ ಇಲ್ಲಿ ಕ್ಲಿನಿಕಲ್ ಟಿಪ್ಸು ಏನು? ಕ್ಲಿನಿಕಲ್ ಟಿಪ್ಸು ಅಂತಂದರೆ, check vital signs while patient is held by parents. ಚಿಕ್ಕ ಮಕ್ಕಳಿಗೆ ಅವರ ಒಂದು ಗಾರ್ಡಿಯನ್ ಆಗಲಿ ಅಥವಾ ಪೇರೆಂಟ್ಸ್ ಇದ್ದಾಗ ಆವಾಗ ವೈಟಲ್ ಸೈನ್ ಚೆಕ್ ಮಾಡಬೇಕು. Keep baby warm and swaddled ಅಂತಂದರೆ ವಾರ್ಮ್ ಇಡುವಂಥ ಪ್ರಯತ್ನ ಮಾಡಬೇಕು. ಚಿಕ್ಕ ಚಿಕ್ಕ ಮಕ್ಕಳಿಗೆ ಬೇಕಾಗುವಂಥ ಟೆಂಪ್ರೇಚರು, ತಾಯಿಯ ಹೊಟ್ಟೆಯಲ್ಲಿರುವಂಥ ಊಂಬಲ್ಲಿರುವಂಥ ಟೆಂಪ್ರೇಚರು, ಆಮೇಲೆ ಹೊರಗೆ ಬಂದಾಗ ಆ ಒಂದು ಕೋಪಪ್ ಆಗಬೇಕಾದ್ರೆ ಕವರ್ಡ್ ಇರಬೇಕು ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಕ್ಲಿನಿಕಲ್ ಟಿಪ್ಸಲ್ಲಿ. ಆಮೇಲೆ check blood pressure last if needed, leave blood pressure cuff on and return to the check later when calm. ಯಾವಾಗ ಕಾಮ್ ಆಗಿದ್ದಾರೆ ಮಕ್ಕಳು ಆವಾಗ ಬ್ಲಡ್ ಪ್ರೆಷರ್ ಚೆಕ್ ಮಾಡಬೇಕು. Start CPR on infant 12 years old with heart rate less than 60. ಯಾರು 12 ಇಯರ್ಸಿಂದ ಓಲ್ಡ್ ಇದ್ದಾರೆ ಅವರಿಗೆ ಹಾರ್ಟ್ ರೇಟ್ ಲೆಸ್ ದೆನ್ 60 ಬಂದರೆ ಒಂದು CPR ಮಾಡ್ಬೋದು ಎನ್ನುವಂಥ ಮಾತು ಹೇಳ್ತಾ ಇದ್ದಾರೆ. ಬಟ್ ವೇರಸ್ we are ನಾವು ಡಿಸ್ಕಸ್ ಮಾಡ್ತಾ ಇರೋದು ಏನು ಅಂತಂದರೆ normal vital signs in pediatric by age group. Hopefully ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಇದೆ ಅನಿಸುತ್ತೆ ಸ್ನೇಹಿತರೆ. ಆಮೇಲೆ ನಮ್ಮ ನರ್ಸಿಂಗ್ ಸ್ಟೂಡೆಂಟ್ಸ್ ಆಗಲಿ, ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಸ್ ಆಗಲಿ, ಈ ಒಂದು ನಾರ್ಮಲ್ ವೈಟಲ್ ಸೈನ್ಸ್ ರೇಂಜನ್ನು ಇಲ್ಲಿ ನಾನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ ಸ್ನೇಹಿತರೆ. ಇದೇ ರೀತಿ ನಿಮಗೆ ಇಂಟ್ರೆಸ್ಟ್ ಅನ್ನಿಸ್ತಾ ಇದೆ ನನಗೆ ಈ ರೀತಿ ವಿಡಿಯೋಸ್ಗಳನ್ನು ಶೇರ್ ಮಾಡಿ ಅಂದರೆ ದಯವಿಟ್ಟು ಕಾಮೆಂಟ್ ಮಾಡೋದರ ಮುಖಾಂತರ ನಿಮ್ಮ ಇಂಟ್ರೆಸ್ಟನ್ನು ಹೇಳ್ಬೋದು ಸ್ನೇಹಿತರೆ. Thank you for watching Nursing Views Kannada YouTube channel. ನಾನು ನಿಮ್ಮ ರಫೀಕ್ ಸೌದಾಗರ್.